ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕು ಸರ್ಕಾರಿ ನೌಕರರ ವಿವಿಧೋದ್ದೇಶ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಇನ್ನು ನಡೆದ ಚುನಾವಣೆಯಲ್ಲಿ H G Varadesh, H Basavaraju, T Chikkegowda, S P Uday, P N Ravikumar, R Ramesh, C K Ganesh, V N Sarvamangala, C Chaitra, C Lokesh, Panchayat Raj ಇಲಾಖೆಯಿಂದ ಸಂದೇಶ್ ಎಂಎಸ್, ಕಂದಾಯ ಇಲಾಖೆಯಿಂದ ಗಿರೀಶ್, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಮಂಜುನಾಥ್, ಹಿಂದುಳಿದ ಪ್ರವರ್ಗ ಬಿ ಮೀಸಲು ಕ್ಷೇತ್ರದಿಂದ ಭವಾನಿ ಆರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ಹೇತೇಂದ್ರ ತಿಳಿಸಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಮಚಂದ್ರ ಮಾತನಾಡಿ, ಪಿರಿಯಾಪಟ್ಟಣ ತಾಲೂಕು ಸರ್ಕಾರಿ ನೌಕರರ ವಿವಿಧೋದ್ದೇಶ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ವಿವಿಧ ಇಲಾಖೆ ನೌಕರರು ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಅಧಿಕಾರ ಶಾಶ್ವತ ಅಲ್ಲ, ಅವಕಾಶ ಸಿಕ್ಕಾಗ ಸಂಘವನ್ನ ಎಲ್ಲರೂ ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಧುರೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ರಘು ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಶಿಕ್ಷಕರು ಹಾಜರಿದ್ದರು.
ಅಂತಿಮವಾಗಿ ರಾವಂದೂರು ಹೋಬಳಿ ಕ್ಷೇತ್ರದಿಂದ ವರದೇಶ್ ಎಚ್ ರವರು ಆಯ್ಕೆಯಾಗಿರುತ್ತಾರೆ. ಪಿರಿಯಾಪಟ್ಟಣ ಟೌನ್ ಕ್ಷೇತ್ರದಿಂದ ಬಸವರಾಜ್ ಎಚ್ ರವರು ಆಯ್ಕೆಯಾಗಿರುತ್ತಾರೆ. ಬೆಟ್ಟದಪುರ ಹೋಬಳಿಯಿಂದ ಚಿಕ್ಕೇಗೌಡ ಟಿ ರವರು ಆಯ್ಕೆಯಾಗಿರುತ್ತಾರೆ. ಆರ್ನಹಳ್ಳಿ ಹೋಬಳಿಯಿಂದ ಎಚ್ ಪಿ ಉದಯ್ ರವರು ಆಯ್ಕೆ ಆಯ್ಕೆಯಾಗಿರುತ್ತಾರೆ. ಆರೋಗ್ಯ ಇಲಾಖೆಯಿಂದ ರವಿಕುಮಾರ್ ಪಿ ಎನ್ ರವರು ಆಯ್ಕೆಯಾಗಿರುತ್ತಾರೆ. ಲೋಕೋಪಯೋಗಿ ಇಲಾಖೆ ಮತ್ತು ಇತರ ಇಲಾಖೆಯಿಂದ ರಮೇಶ್ ರಾರ್ ಅವರು ಆಯ್ಕೆಯಾಗಿರುತ್ತಾರೆ. ಪ್ರೌಢ ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಗಣೇಶ್ ಸಿ ಕೆ ರವರು ಆಯ್ಕೆಯಾಗಿರುತ್ತಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ಸರ್ವಮಂಗಳ ವಿ ಎನ್ ರವರು ಹಾಗೂ ಚೈತ್ರಾ ಸಿ ರವರು ಆಯ್ಕೆಯಾಗಿರುತ್ತಾರೆ. ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಲೋಕೇಶ್ ಸಿ ರವರು ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ವರ್ಗ ಎ ಇಂದ ಕೈಲಾಸಪತಿ ಕೆ ಟಿ ರವರು ಆಯ್ಕೆಯಾಗಿರುತ್ತಾರೆ. ಪಂಚಾಯತ್ ರಾಜ್ ಇಲಾಖೆಯಿಂದ ಅವಿರೋಧವಾಗಿ ಶ್ರೀ ಸಂದೇಶ್ ಎಂ ಎಸ್ ರವರು ಆಯ್ಕೆಯಾಗಿರುತ್ತಾರೆ. ಕಂದಾಯ ಇಲಾಖೆಯಿಂದ ಅವಿರೋಧವಾಗಿ ಶ್ರೀ ಗಿರೀಶ್ ಅವರು ಆಯ್ಕೆಯಾಗಿರುತ್ತಾರೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಅವಿರೋಧವಾಗಿ ಶ್ರೀ ಶ್ರೀ ಮಂಜುನಾಥ್ ರವರು ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ವರ್ಗ ಪ್ರವರ್ಗ ಬಿ ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಭವಾನಿ ಆರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ನಾವು ಸೋತಾಗ ಕೂಡ ತುಂಬ ಜನ ಶಿಕ್ಷಕರು ಕೂಡ ನೋವನ್ನ ಪಟ್ಟಿದ್ದಾರೆ. ಇವತ್ತು ಅವರೆಲ್ಲರ ಕನಸು ನಿಮ್ಮೆಲ್ಲರನ್ನ ಗೆಲ್ಲಿಸೋದ್ರ ಮೂಲಕ ಈಡೇರಿದೆ. ನೀವೆಲ್ಲರೂ ಕೂಡ ಏನು ತಾಲೂಕಿನ ವಿವಿಧ ಇಲಾಖೆಯ ಎಲ್ಲ ನೌಕರರಿಗೆ ಗೌರವ ಬರ್ತಕ್ಕಂಥ ಕೆಲಸವನ್ನ, ತಂಡಕ್ಕೆ ಗೌರವ ಬರ್ತಕ್ಕಂಥ ಕೆಲಸವನ್ನ, ಮತ್ತೆ ನಿಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂಥಕ್ಕೆ ಗೌ ಗೌರವ ಬರ್ತಕ್ಕಂಥ ಕೆಲಸವನ್ನ ಮಾಡೋದ್ರ ಮೂಲಕ ಸಂಘವನ್ನ ಯಶಸ್ವಿಯಾಗಿ ನಡೆಸಿ ಅಂತ ಹೇಳ್ತಾ, ಅಧಿಕಾರಗಳು ಬರ್ತವೆ, ಹೋಯ್ತವೆ. ಬಂದಂತ ಅಧಿಕಾರವನ್ನ ಯಾರೇ ಅಧಿಕಾರ ಪಡ್ಕೊಂಡ್ರು ನೀವೆಲ್ಲ ಹಂಚಿ ಅಧಿಕಾರವನ್ನು ಹಂಚ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅದನ್ನ ಮಾಡಿ ಒಳ್ಳೇದ್ ಮಾಡಿ ಅಂತ ಹೇಳ್ತಾ ಈ ತಂಡ ಗೆಲುವಿಗೆ ಒಂದಷ್ಟು ಒಂದ್ ನಾಲ ಒಂದಷ್ಟು ಜನ ಬಹಳ ಪ್ರಮುಖ ಪಾತ್ರ ವಹಿಸಿದ್ದಾರೆ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ, ನನ್ನ ಸೋದರ, ನನ್ನ ಆತ್ಮೀಯ, ಬಹಳ ಮಿತಭಾಷಿ, ಎಲ್ಲಾ ರೀತಿಯಾದ ಪ್ರಭಾವ ಈ ವ್ಯಕ್ತಿಗಿದ್ರೂ ಕೂಡ ಎಂದೂ ಪ್ರಭಾವ ಇದೆ ಅಂತ ಇದುವರೆಗೆ ತೋರ್ಪಟ್ಟಿಲ್ಲ. ಈ ಇಡೀ ಗೆಲುವು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದಂತಹ ಮುದುರೇಶ್ ಅವರು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಯವರಾದಂತಹ ಸೋಮಶೇಖರ್ ಅವರ ಒಂದು ನೇತೃತ್ವದಲ್ಲಿ ಇದು ನಡೆದಿದೆ. ಆ ಮತ್ತೆ ಆ ಸಂಘದ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರ ನೇತೃತ್ವದಲ್ಲಿ.
Mendu news network, ಸತ್ಯದ ಕನ್ನಡಿ.